ಎಲ್ಲರಿಗೂ ನಮಸ್ಕಾರಗಳು. ಅಜ್ಜಿ ಮಾಡಿದ ಬಜ್ಜಿ, ಕಾರ್ಡ್ ನಂಬರ್ 76. ತೇಜುವಿಗೆ ಬೇಸಿಗೆ ರಜೆ. ಅಂದು ತೇಜು ಬೇಗನೆ ಮಜ್ಜನ ಮಾಡಿ ಮುಗಿಸಿದಳು. ತಾಯಿಯ ಜೊತೆ ಅಜ್ಜಿಯ ಮನೆಗೆ ಹೋಗಲು ತಯಾರಾದಳು. ತೇಜು ತಂದೆಗೆ ಹೋಗಿ ಬರುವೆ ಎಂದು ಹೇಳಿದಳು. ತೇಜು ತಾಯಿಯ ಜೊತೆ ಅಜ್ಜಿಯ ಊರಿಗೆ ಬಂದಳು. ತೇಜುವಿಗೆ ಅಜ್ಜಿಯ ಮನೆಯ ಒಳಗೆ ಬಂದ ಕೂಡಲೇ ಬಜ್ಜಿಯ ಘಮಘಮ ವಾಸನೆ ಬಂದಿತು. ನೋಡ್ರಿ, ಅಜ್ಜಿ ಇಲ್ಲಿ ಒಳಗಡೆ ಬಜ್ಜಿ ಮಾಡಕತ್ತಾಳ. ಇಲ್ಲಿ ತಾಯಿ ಮಗಳು ಏನಪ್ಪ ಅಂತಂದ್ರೆ ಒಳಗಡೆ ಹೊಂಟಾರ. ಅವರಿಗೆ ಬಜ್ಜಿಯ ವಾಸನೆ, ಘಮ ಘಮ ವಾಸನೆ ಬರ್ತಾ ಇದೆ. ತೇಜು ಅಡುಗೆ ಮನೆಯ ಕಡೆ ಓಡಿದಳು. ತೇಜು ಊರಿನಿಂದ ಬಂದಿರುವುದ ಕಂಡು ಅಜ್ಜಿಗೆ ಬಹಳ ಸಂತೋಷ ಆಯಿತು. ತೇಜು ಅಜ್ಜಿಯ ತೊಡೆಯ ಮೇಲೆ ಕುಳಿತುಕೊಂಡಳು. ನೋಡ್ರಿ, ತೇಜು ಏನಪ್ಪಾ ಅಂತಂದ್ರೆ ಅಜ್ಜಿಯ ತೊಡೆಯ ಮೇಲೆ ಕೂತಾಳ. ಮುಂದೆ ಎರಡು ಎರಡು ಒಂದು ಪ್ಲೇಟ್ನ್ಯಾಗ ಎರಡು ಬಜ್ಜಿ ಅದಾವ. ಈ ಕಡೆ ಮುಂದೆ ತಾಯಿ ಕೂತಾಳ. ಇಲ್ಲಿ ನೋಡೋಣ ಮುಂದಿಂದ. ತೇಜುವಿಗೆ ಬಜ್ಜಿ ಅಂದರೆ ಬಹಳ ಆಸೆ. ಅಜ್ಜಿ ತಾನು ಮಾಡಿದ ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ ತೇಜುವಿಗೆ ನೀಡಿದಳು. ತೇಜು ಬಜ್ಜಿಯ ತಿಂದಳು. ತೇಜುವಿಗೆ ಬಜ್ಜಿ ಬಹಳ ಖಾರವೆನಿಸಿತು. ಆಹಾ, ಬಜ್ಜಿ ಬಹಳ ಖಾರವಾಗಿದೆ, ನನಗೆ ಏನಾದರೂ ಸಿಹಿ ತಿಂಡಿ ಕೊಡು ಅಜ್ಜಿ ಎಂದು ತೇಜು ಕೇಳಿದಳು. ಆಗ ಅಜ್ಜಿ ತಾನು ಮಾಡಿರುವ ಕಜ್ಜಾಯ ತೇಜುವಿಗೆ ನೀಡಿದಳು. ತೇಜು ಕಜ್ಜಾಯವನ್ನು ಬೇಗ ಬೇಗನೆ ತಿಂದು ಮುಗಿಸಿದಳು. ಇದರ ನಡುವೆ ತೋಟದಿಂದ ಅಜ್ಜ ಬಂದರು. ಆಗ ಅಜ್ಜಿ ಅವರಿಗೆ ಮಜ್ಜಿಗೆ ತಂದು ಕೊಟ್ಟಳು. ಮಜ್ಜಿಗೆ ಕುಡಿದು ತೇಜು ಆಟ ಆಡಲು ಹೊರಟಳು. ಕಜ್ಜಾಯ ಬಜ್ಜಿ ಸವಿಯಲು ಬಲು ಸೊಬಗು. Thank you.